ಮೇ 26, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಜ್ಯೂಸ್ ಇಲ್ಲ ಇವತ್ತು. ಸ್ವಲ್ಪ ಚೆನ್ನಾಗಿರೋದು ಗೋಳಿ ಅಂತದೆಲ್ಲ ಚೆನ್ನಾಗಿದ್ರೆ 50, 55, 60 ರೂಪಾಯಿ ಆಗಿದೆ. ಥರ್ಡ್ ಕ್ವಾಲಿಟಿ ಟೊಮಾಟೊ ಬಂದು 60 ರೂಪಾಯಿಂದ 70, 80, 90 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 90 ರೂಪಾಯಿಂದ 100, 120, 150 ರೂಪಾಯಿವರೆಗೂ ಆಗಿದೆ. ಫೈನ್ ಕ್ವಾಲಿಟಿ ಬಂದು 150ರಿಂದ 220 ರೂಪಾಯಿ ಟಾಪ್ ಆಗಿದೆ. ನಾಟಿ ಸೀಡ್ ಬಂದ್ಬಿಟ್ಟು ಅದು ಅಷ್ಟೇ, ಥರ್ಡ್ ಕ್ವಾಲಿಟಿ ಏನಂತ ಸೇಲ್ಸ್ ಇಲ್ಲ. 50, 60, 70 ಆಗಿದೆ. ಸ್ವಲ್ಪ ಚೆನ್ನಾಗಿರೋದು ಥರ್ಡ್ ಕ್ವಾಲಿಟಿ ಬಂದು 70 ರೂಪಾಯಿಂದ 100, 120, 150 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 150ರಿಂದ 200, 220 ರೂಪಾಯಿ ಇದೆ. ಫೈನ್ ಕ್ವಾಲಿಟಿ ಬಂದು 220 ರೂಪಾಯಿಂದ ಇನ್ನು 300 ರೂಪಾಯಿವರೆಗೂ ಆಗಿದೆ. ಸೀಡು ತುಂಬಾ ಕ್ವಾಲಿಟಿ ಇರ್ಬೇಕು ಸೀಡು ಅಂತ. ಇಂಥ ಸೀಡು ಸ್ವಲ್ಪ ಬೆಲೆ ಕಡಿಮೆ ಇದೆ. ಕಲರ್ ಇರೋದು ಅದೆಲ್ಲ ಸ್ವಲ್ಪ ಬೆಲೆ ಕಡಿಮೆ ಇದೆ. ಬೆಲೆ ಸ್ವಲ್ಪ ಏರುಗತಿಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಟೊಮಾಟೊ ಶುದ್ಧವಾಗಿ 15 ಕೆಜಿ ಬಾಕ್ಸ್ ತುಂಬಿಕೊಂಡು ನೀಟಾಗಿ ಭರ್ತಿ ಹಾಕೊಂಡು ಬನ್ನಿ. ಮಳೆಯಾಗಿ ನಿಲ್ಸಕ್ ಬಿಡ್ಬೇಡ್ರಿ. ಇನ್ನೇನು ಮಳೆ ಇರೋದಿಲ್ಲ. ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಲೆ ಸಿಗುತ್ತೆ. ಸ್ವಲ್ಪ ಚೆನ್ನಾಗಿ ಕಾಪಾಡ್ಕೊಳ್ಳಿ ತೋಟಗಳು.